ಆತ್ಮೀಯ ಕುರುಬ ಸಮುದಾಯದ ಬಂಧುಗಳೇ, ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ನೋಡಿದೆ. ನಾವು ಹಿಂದೂಗಳಲ್ಲ, ನಮ್ಮ ಧರ್ಮ ಹಾಲುಮತ ಧರ್ಮ. ಈ ಜಾತಿ ಗಣತಿನಲ್ಲಿ ಎಲ್ಲರೂ ಸಹ ಹಾಲುಮತ ಧರ್ಮ ಅಂತ ಬರೆಸಿ, ನಾವು ಹಿಂದೂಗಳಲ್ಲ ಅಂತೇಳಿ ಒಂದ್ ಯಾರೋ ಒಂದು ಸ್ಟೋರಿ ಹಾಕಿದ್ರು. ನಾವು ಹಿಂದೂಗಳಲ್ಲ, ಜಾತಿ ಗಣತಿನಲ್ಲಿ ಹಿಂದೂ ಅಂತ ಬರೆಸ್ಬೇಡಿ, ಹಾಲುಮತ ಧರ್ಮ ಅಂತ ಬರೆಸ್ರಿ ಅಂತೇಳಿ. ನೋಡಿ, ಕನ್ಫ್ಯೂಷನ್ ಮಾಡಬೇಡಿ, ಕನ್ಫ್ಯೂಷನ್ ಮಾಡಬೇಡಿ. ಮೊದಲೇ ಸಮುದಾಯ ಮುಗ್ಧ ಸಮುದಾಯ, ಅಮಾಯಕ ಸಮುದಾಯ. ಯಾವುದೇ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿ, ಯಾವುದೇ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿ ಅರಿತುಕೊಳ್ಳುವಂತಹ ಶಕ್ತಿ ನಮ್ಮ ಸಮುದಾಯಕ್ಕಿಲ್ಲ. ದಾರಿ ತಪ್ಪಿಸುವಂತಹ ಕೆಲಸ ಮಾಡಕ್ ಹೋಗ್ಬೇಡಿ. ಹಾಲು ಮತ ಧರ್ಮ ಅಂತ ಬರ್ಸಿ ಅಂತೇಳಿ ಪೋಸ್ಟ್ಗಳನ್ನ ಹಾಕ್ತೀರಿ, ಕನ್ಫ್ಯೂಷನ್ ಆಗುತ್ತೆ. ಹಾಲು ಮತ ಅಂದ್ರೆ ಶ್ರೇಷ್ಠ ಮತ ನಮ್ದು. ಹಾಲು ಮತ ಅನ್ನೋದು ಶ್ರೇಷ್ಠ ಮತ. ಜಗತ್ತಿನಲ್ಲೇ ಹಾಲು ಮತಕ್ಕೆ ತನ್ನದೇ ಆದಂತಹ ತನ್ನದೇ ಆದಂತಹ ವಿಶಿಷ್ಟತೆ ಇದೆ. ದಯಮಾಡಿ ಹಾಲು ಮತ ಧರ್ಮ ಅಂತ ಬರ್ಸಿ ಅಂತೇಳಿ ಧರ್ಮದ ಕಾಲಂನಲ್ಲಿ ಹಾಲು ಮತ ಧರ್ಮ ಬರ್ಸಿ ಅಂತ ಹೇಳ್ಬಿಟ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡಿ. ದಯಮಾಡಿ ಧರ್ಮದ ಕಾಲಮಲ್ಲಿ ಹಿಂದೂ ಅಂತಲೇ ಬರ್ಸಿ, ಧರ್ಮದ ಕಾಲಮಲ್ಲಿ ಹಿಂದೂ ಅಂತ ಬರೆಸಿ. ಜಾತಿಯ ಕಾಲಂನಲ್ಲಿ ನಾವು ನಿನ್ನೆ ಹೇಳಿದ್ನಲ್ಲ, ಸೊನ್ನೆ ಎಂಟು ಸೊನ್ನೆ ಒಂಬತ್ತು ಕುರುಬ ಅಂತಲೇ ಬರ್ಸಿ, ಬೇರೆ ಏನೂ ಬರ್ಸ್ಲಿಕ್ಕೆ ಹೋಗ್ಬೇಡಿ. ಯಾತಕ್ಕೋಸ್ಕರ ಈ ಮಾತು ಹೇಳ್ತೀನಿ ಅಂತಂದ್ರೆ, ನೀವು ಹಾಲು ಮತ ಧರ್ಮ ಅಂತ ಧರ್ಮದ ಕಾಲಂನಲ್ಲಿ ಬಳಸಿದ್ರೆ ಸಮಾಜ ಒಡೆದೋಗುತ್ತೆ, ಜಾತಿಗಳ ಸಂಖ್ಯೆ ಒಡೆದೋಗುತ್ತೆ. ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಹಿಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಏನ್ ಜಾತಿ ಗಣತಿ ಆಯ್ತಲ್ಲ, ಹದಿನೈದರಲ್ಲಿ ಜಾತಿ ಗಣತಿ ಆಯ್ತಲ್ಲ, ಅವಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡಬೇಕು ಅಂತೇಳಿ ಹೋರಾಟ ನಡೀತಿತ್ತು. ಪ್ರತ್ಯೇಕ ಲಿಂಗಾಯತ ಹೋರಾಟ ನಡೀತಾ ಇತ್ತು. ಆ ಸಮಯದಲ್ಲಿ ಇದೇ ರೀತಿ ಪ್ರಚಾರ ಮಾಡಿದ್ರು, ಬ್ಯಾನರ್ಗಳು ಹಾಕಿದ್ರು, ಪಾಂಪ್ಲೆಟ್ಸ್ ಹಚ್ಚಿದ್ರು. ಏನಂತಂದ್ರೆ ಪ್ರತ್ಯೇಕ ಲಿಂಗಾಯತ ಧರ್ಮ, ನಾವು ಹಿಂದೂಗಳೆಲ್ಲ, ಧರ್ಮದ ಕಾಲಮಲ್ಲಿ ಲಿಂಗಾಯತ ಧರ್ಮ ಬರಸರಿ ಅಂತ ಹೇಳ್ಬಿಟ್ಟು ಪ್ರಚಾರಗಳಾಯ್ತು. ಕೆಲವರು ಏನು ಮಾಡಿದ್ರು, ಹಿಂದೂ ಅಂತ ಜ ಧರ್ಮದ ಕಾಲಮಲ್ಲಿ ಬರ್ಸಿದ್ರು. ಆ ಲಿಂಗಾಯತ ಸಮುದಾಯದವರು ಹೇಳ್ತಾ ಇರುವಂಥದ್ದು ಹಿಂದೂ ಅಂತ ಬರ್ಸಿದ್ರು, ಪಕ್ಕದಲ್ಲಿ ಜಾತಿನಲ್ಲಿ ಅವರವರ ಜಾತಿಗಳನ್ನ ಬರ್ಸಿದ್ರು. ಲಿಂಗಾಯತ ಜಾತಿ ಸಮುದಾಯದಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಜಾತಿಗಳಿದಾವೆ. ಅವ್ರೇನ್ ಮಾಡಿದ್ರು, ಕೆಲವರು ಹಿಂದೂ ಅಂತ ಬರ್ಸಿದ್ರು, ಅವರವರ ಜಾತಿಗಳನ್ನ ಬರ್ಸ್ಕೊಳ್ತಾ ಹೋದ್ರು ಹಿಂದಿನ ಗಣತಿನಲ್ಲಿ. ಇನ್ನು ಕೆಲವರು ಏನ್ ಮಾಡಿದ್ರು, ಇತರೆ ಧರ್ಮದ ಕಾಲಂನಲ್ಲಿ ಇತರೆನಲ್ಲಿ ಲಿಂಗಾಯತ ಧರ್ಮ ಅಂತ ಬರ್ಸಿದ್ರು. ಹೊರಗಡೆ ಬಂದಾಗ ಜಾತಿ ಗಣತಿಯ ಸಮೀಕ್ಷೆ ಏನು ಜಯಪ್ರಕಾಶ್ ಹೆಗಡೆ ಅವರು ಹೊರಗಡೆ ತಂದಾಗ, ಅಧಿಕೃತವಾಗಿ ತರಲಿಲ್ಲ, ಅನಧಿಕೃತವಾಗಿ ತಂದು ಹೊರಗಡೆ ಬಿಟ್ಟಾಗ ಲಿಂಗಾಯತ ಧರ್ಮದಲ್ಲಿ ಬಳಸಿದಂತಹ ಜಾತಿಗಳು ಡಿವೈಡ್ ಆದವು. ಹಿಂದೂ ಅಂತ ಬರ್ಸಿರುವಂತ ಜಾತಿಗಳು ಡಿವೈಡ್ ಆದವು. ಈ ಸಂಖ್ಯೆ ಟ್ಯಾಲಿ ಆಗ್ಲಿಲ್ಲ ಅವ್ರಿಗೆ, ಸಂಖ್ಯೆ ಟ್ಯಾಲಿ ಆಗ್ಲಿಲ್ಲ. ಹಿಂದೂ ಜಾತಿ ಬರ್ಸಿದವ್ರದ್ದು ಒಂದು ಕಡೆ ಆಯ್ತು, ಇತರೆನಲ್ಲಿ ಲಿಂಗಾಯತ ಅಂತ ಬರ್ಸಿರುವಂತಹ ಜಾತಿಗಳು ಒಂದು ಕಡೆ ಆಯ್ತು. ಇದು ಕನ್ಫ್ಯೂಷನ್ ಆಯ್ತು. ಅವರ ಧರ್ಮದಲ್ಲಿ ಏನ್ ಬರ್ಸಿದ್ರಲ್ಲ ಅದು ಟ್ಯಾಲಿ ಆಗ್ಲಿಲ್ಲ ಅವ್ರಿಗೆ. ಈ ಕಾರಣಕ್ಕೋಸ್ಕರವಾಗಿ ಗೊಂದಲಗಳನ್ನ ಮೂಡಿಸಿ ಜಾತಿ ಗಣತಿ ಸರಿಗಾಗಿಲ್ಲ, ಜಾತಿ ಗಣತಿ ಸರಿಗಾಗಿಲ್ಲ ಅಂತೇಳಿ ಏನೆಲ್ಲ ಮಾಡಿ ಹೋರಾಟಗಳನ್ನ ಮಾಡಿ, ಪ್ರತಿಭಟನೆಗಳನ್ನ ಮಾಡಿ, ಎಲ್ಲವನ್ನು ಮಾಡಿ ಈಗ ಮರು ಜಾತಿ ಗಣತಿಗೆ ಆದೇಶ ಆಗಿದೆ. ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣತಿ ಪ್ರಾರಂಭ ಆಗ್ತಾ ಇದೆ. ದಯಮಾಡಿ ಕುರುಬ ಸಮುದಾಯದವರು ಅರ್ಥ ಮಾಡ್ಕೊಳ್ಬೇಕು. ವಾಟ್ಸಾಪ್ ಅಲ್ಲಿ ಏನೇನೋ ಬರೀಲಿಕ್ಕೆ ಹೋಗ್ಬೇಡಿ. ವಾಟ್ಸಾಪ್ ಅಲ್ಲಿ ಏನೇನೋ ಹಿಂದೂ ಧರ್ಮ ಸಾರಿ ಹಾಲುಮತ ಧರ್ಮ ಅಂತ ಮಾಡಬೇಕು ಅಂತಂದ್ರೆ ಅದು ಬಹಳಷ್ಟು ಪ್ರೋಸೆಸ್ ಇದೆ. ಹಿಂದೆ ತಿಂತಣಿ ಸ್ವಾಮೀಜಿಯವರು ದಾವಣಗೆರೆಯಲ್ಲಿ ಸಭೆ ಮಾಡಿದ್ರು. ಹಾಲುಮತ ಧರ್ಮ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸಭೆ ಮಾಡಿದ್ರು. ಪ್ರೋತ್ಸಾಹ ಕೊಡ್ಲಿಲ್ಲ ಅವರಿಗೆ, ಅವ್ರಿಗೆ ಯಾರು ಬೆಂಬಲ ಜಾಸ್ತಿ ಕೊಡ್ಲಿಲ್ಲ. ಸುಮಾರು ಹತ್ತು ವರ್ಷಗಳ ಹಿಂದೆ ಹೇಳ್ತಾ ಇರುವಂತ ಮಾತಿದು. ಹಾಲುಮತ ಧರ್ಮ ಅದಕ್ಕೆ ಆದಂತಹ ರಟ್ಟಮತ ರಟ್ಟಮತ ಶಾಸ್ತ್ರ ಪುಸ್ತಕ ಇದೆ, ನಮ್ಮದೇ ಆದಂತಹ ಭಾಷೆ ಇದೆ, ನಮ್ಮದೇ ಆದಂತಹ ಸಂಸ್ಕೃತಿ ಇದೆ, ನಮ್ಮದೇ ಆದಂತಹ ವೈಶಿಷ್ಟ್ಯತೆ ಇದೆ, ನಮ್ಮದೇ ಆದಂತಹ ದೇವರಿದ್ದಾರೆ. ಎಲ್ಲವೂ ಇದ್ದಾಗ ಈ ಧರ್ಮಕ್ಕೂ ಸಹ ಪ್ರಾತಿನಿಧ್ಯತೆ ಕೊಡಬೇಕು, ಪ್ರತ್ಯೇಕ ಬರಬೇಕು ಅಂತೇಳಿ ತಿಂತಣಿ ಸ್ವಾಮೀಜಿಯವರು ಹೋರಾಟ ಮಾಡಿದ್ರು. ನಮ್ಮ ಸಮ ನಮ್ಮ ಸಮುದಾಯ ಹೇಗೆ ಅಂತಂದ್ರೆ ಒಂದು ವಿಚಾರವನ್ನ ವಿಶ್ಲೇಷಣೆ ಮಾಡಬೇಕಾದ್ರೆ ವಿಷಯಗಳನ್ನ ತಿಳ್ಕೊಳ್ಳೋದಿಲ್ಲ, ಮಾಹಿತಿಗಳನ್ನ ತಿಳ್ಕೊಳ್ಳೋದಿಲ್ಲ. ಈಗ ಜಾತಿ ಗಣತಿ ಬಂದಿದೆ, ಇಪ್ಪತ್ತೆರಡನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ, ಎಲ್ಲವೂ ಆಗ್ತಾ ಇದೆ. ಈ ಸಮಯದಲ್ಲಿ ಗೊಂದಲಗಳನ್ನ ಮೂಡಿಸ್ಲಿಕ್ಕೆ ಹೋಗಕ್ ಹೋಗ್ಬೇಡಿ, ಗೊಂದಲಗಳನ್ನ ಮೂಡಿಸ್ಲಿಕ್ಕೆ ಹೋಗಕ್ ಹೋಗ್ಬೇಡಿ. ಒಮ್ಮತದ ನಿರ್ಧಾರ ಆಗಬೇಕು. ದಯಮಾಡಿ ಈ ಸೋಷಿಯಲ್ ಮೀಡಿಯಾದಲ್ಲಿ, ಫೇಟ್ಸ್ ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಯಾವುದರಲ್ಲೂ ಸಹ ಈ ರೀತಿಯಾದಂತಹ ಗೊಂದಲಗಳನ್ನ ಮೂಡ್ಸಕ್ ಹೋಗ್ಬೇಡಿ. ಜಾತಿ ಒಡೆದೋಗುತ್ತೆ. ಕುರುಬ ಅಂತಲೇ ಬರ್ಸಿ, ಬೇರೆ ಏನು ಬರ್ಸ್ಲಿಕ್ಕೆ ಹೋಗ್ಬೇಡಿ. ನೀವು ಕ್ರಿಶ್ಚಿಯನ್ ಕುರುಬ, ಲಿಂಗಾಯತ ಕುರುಬ, ಕುಂಚಿಟಿಗ ಕುರುಬ ಈ ಥರ ಎಲ್ಲ ಬರ್ಸಿದ್ರೆ ಏನಾಗುತ್ತೆ, ನಿಮ್ಗೆ ಸೌಲಭ್ಯಗಳು ಸಿಗೋದಿಲ್ಲ, ಸೌಲಭ್ಯಗಳು ಸಿಗೋದಿಲ್ಲ, ಒಗ್ಗಟ್ಟು ತಪ್ಪೋಗುತ್ತೆ, ಸಂಖ್ಯೆಗಳು ಏರುಪೇರಾಗುತ್ತೆ, ಮತ್ತೆ ನಾವೆಲ್ಲ ಟ್ಯಾಲಿ ಮಾಡ್ತಾ ಕುತ್ಕೊಳ್ಬೇಕಾಗುತ್ತೆ. ಮೈಸೂರು ಭಾಗದಲ್ಲಿ ಹಾಲು ಮತ ಅಂತ ಬರೆಸ್ತಾರೆ, ಒಂದು ನಾಲ್ಕರಿಂದ ಐದು ಸಾವಿರ ಜನ ಕಳೆದ ಇದರಲ್ಲಿ ಸಿಕ್ಕಿತ್ತು ನಮಗೆ. ದಯಮಾಡಿ ಹಾಲು ಮತ ಅಂತಲೂ ಬರ್ಸ್ಲಿಕ್ಕೆ ಹೋಗಕ್ ಹೋಗ್ಬೇಡಿ. ದಯಮಾಡಿ ಇದನ್ನ ಶೇರ್ ಮಾಡಿ, ಹೆಚ್ಚಿಗೆ ಶೇರ್ ಮಾಡಿ. ಹಾಲು ಮತ ಅಂತಲೂ ಬರ್ಸ್ಬೇಡಿ, ಕುರುಬ ಅಂತಲೇ ಬರ್ಸಿ. ನಾವು ಕುರುಬರಿಗೆ ಪರ್ಯಾಯ ಪದ ಹಾಲು ಮತ, ಕುರುಬರಿಗೆ ಪರ್ಯಾಯ ಮತ ಪರ್ಯಾಯ ಪದ ಹಾಲು ಮತ, ಕುರುಬರಿಗೆ ಪರ್ಯಾಯ ಪದ ಗೊಂಡ, ಕುರುಬರಿಗೆ ಪರ್ಯಾಯ ಪದ ಜೇನು ಕುರುಬ, ಕುರುಬರಿಗೆ ಪರ್ಯಾಯ ಪದ ಕಾಡು ಕುರುಬ, ಕುರುಬರಿಗೆ ಪರ್ಯಾಯ ಪದ ಬೆಟ್ಟ ಕುರುಬ, ಕುರುಬರಿಗೆ ಪರ್ಯಾಯ ಪದ ಕುರುಮನ್ಸ್, ಕುರುಬರಿಗೆ ಪರ್ಯಾಯ ಪರ್ಯಾಯ ಪದ ಕಾಟು ನಾಯಕನ್, ಕುರುಬರಿಗೆ ಪರ್ಯಾಯ ಮತ ಮತ ಪದ ಕುರುಂಬನ್, ಕುರುಮನ್, ಕುರುವ, ಈ ರೀತಿ ದನಗರ್, ಈ ರೀತಿ ಕುರುಬರಿಗೆ ಪರ್ಯಾಯ ಪದಗಳು ಬಹಳಷ್ಟು ಇದಾವೆ. ಗಡಾರಿಯ, ಕುರುಬರನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಕರ್ನಾಟಕದ ಮಟ್ಟಿಗೆ ನೀವು ಜಾತಿ ಕಾಲಮಲ್ಲಿ ಎಂಟುನೂರ ಒಂಬತ್ತು ಕುರುಬ ಬಿಟ್ಟು ಬೇರೆ ಏನು ಬರ್ಸ್ಲಿಕ್ಕೆ ಹೋಗ್ಬೇಡಿ. ಧರ್ಮದ ಕಾಲಮಲ್ಲಿ ಹಿಂದೂ ಅಂತಲೇ ಬರ್ಸ್ರಿ. ಇವಾಗ ಯುದ್ಧದ ಟೈಮಲ್ಲಿ ಶಸ್ತ್ರಾಭ್ಯಾಸ ಮಾಡಕ್ ಹೋಗ್ಬಾರ್ದು. ಯುದ್ಧದ ಟೈಮಲ್ಲಿ ಶಸ್ತ್ರಾಭ್ಯಾಸ ಮಾಡ್ಲಿಕ್ಕೆ ಹೋದ್ರೆ ಸೋಲು ಕಟ್ಟಿಟ್ಟ ಬುತ್ತಿ. ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಜಾಗೃತಿ ಇಲ್ಲ ನಮ್ಮಲ್ಲಿ, ಜಾಗೃತಿ ಇಲ್ಲ ನಮ್ಮಲ್ಲಿ. ಎಷ್ಟು ಜಾಗೃತವಂತರಾಗಿದ್ದಾರೆ, ಎಷ್ಟು ಪ್ರಜ್ಞಾವಂತರಿದ್ದಾರೆ ಅಂತಂದ್ರೆ ಹತ್ತು ವರ್ಷಗಳ ಹಿಂದೆ ಏಳುನೂರ ಹದಿನೈದು ಅಂತೇಳಿ ಸಂಖ್ಯೆ ಕೊಟ್ಟಿದ್ದಂಥ ಪಾಂಪ್ಲೆಟ್ಸ್ಗಳನ್ನ ಇವತ್ತಿಗೂ ಶೇರ್ ಮಾಡ್ತಾ ಇದ್ದಾರೆ. ಅಷ್ಟು ಪ್ರಜ್ಞಾವಂತರಿದ್ದಾರೆ ನಮ್ಮಲ್ಲಿ. ಅಷ್ಟು ಚೆನ್ನಾಗಿ ನಮ್ಮ ಸಮುದಾಯವನ್ನ ಜಾಗೃತಿಗೊಳಿಸಿ ಅಷ್ಟು ಚೆನ್ನಾಗಿ ಸಂಘಟಿತರಾಗಿ ಮಾಡಿದ್ದಾರೆ ನಮ್ಮ ಸ್ವಯಂ ಘೋಷಿತ ಸ್ವಘೋಷಿತ ನಾಯಕರುಗಳು. ಅಷ್ಟು ಚೆನ್ನಾಗಿ ಟ್ರೈನ್ ಅಪ್ ಮಾಡಿದ್ದಾರೆ. ಏಳುನೂರ ಹದಿನೈದು ಅಂತೇಳಿ ಎರಡು ಸಾವಿರದ ಹದಿನೈದು ಅಂತ ಡೇಟ್ ಇದ್ರೂ ಸಹ ಅದನ್ನು ಇವತ್ತು ಶೇರ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಸಮುದಾಯವನ್ನ ಯಾವ ಸ್ಥಿತಿಗೆ ತಂದಿಟ್ಕೊಂಡಿದ್ದಾರೆ ಅರ್ಥ ಮಾಡ್ಕೊಳ್ಳಿ. ಜಾಗೃತರಾಗಿ, ಈಗಲಾದ್ರೂ ಜಾಗೃತರಾಗಿ. ಮಲ್ಕೊಂಡಿದ್ದು ಸಾಕು. ಎಷ್ಟು ದಿನ ಅಂತ ಮಲ್ಕೊಳ್ತೀರಿ? ಮಲ್ಕೊಂಡು ಮಲ್ಕೊಂಡು ನಿಮ್ಮನ್ನ ಮಲಗಿಸಿ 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 ಸಮುದಾಯವನ್ನ ಬಳಸ್ಕೊಂಡು ಕೋಟಿ ಕೋಟಿ ದುಡ್ಡು ಹೊಡಿತಾ ಇದ್ದಾರೆ. ನಿಮ್ಗೆ ಅರ್ಥ ಆಗಲ್ಲ, ನಿಮ್ಗೆ ಅರ್ಥ ಆಗೋದಿಲ್ಲ. ತೋರ್ಸೋದು ಕುರುಬರನ್ನ ತೋರ್ಸೋದು, ಒಂದು ಇಪ್ಪ ಐವತ್ತರವತ್ತು ಜನ ತೋರ್ಸೋದು, ಮುಖ ತೋರ್ಸೋದು, ನಾವು ಮಾಡ್ತಾ ಇದ್ದೀವಿ ಅಂತ ತೋರ್ಸೋದು, ಅಲ್ಲೆಲ್ಲ ಹೋಗಿ ಫೋಸ್ ಕೊಡೋದು, ಇದು ನಮ್ಮ ಸಮುದಾಯವನ್ನ ಬಳಸ್ಕೊಂಡು ಮಾಡ್ತಾ ಇರುವಂಥದ್ದು. ಅನ್ಯ ಸಮುದಾಯದವರು ಮಾಡ್ತಾ ಇದ್ದಾರೆ, ನಮ್ಮ ಸಮುದಾಯದವರು ಮಾಡ್ತಾ ಇದ್ದಾರೆ. ಉದಾಹರಣೆಗಳು ಸಾಕಷ್ಟಿದಾವೆ ರೀ, ಉದಾಹರಣೆಗಳು ಸಾಕಷ್ಟಿದಾವೆ. ಬೆಳಗಾಂನಲ್ಲಿ ನಡೆದಂತಹ ಒಂದು ಸಮಾವೇಶ, ಕುರುಬರ ಸಮಾವೇಶದಲ್ಲಿ ಏನಾಯ್ತು? ಬೆಳಗಾವಿ ಚಿಕ್ಕೋಡಿನಲ್ಲಿ ಒಂದು ಕ್ಷೇತ್ರವನ್ನ ಕುರುಬರಿಗೆ ಎಂ ಪಿಗೆ ಬಿಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸತೀಶ್ ಜಾರಕಿಹೊಳಿ ಅವರು ವೇದಿಕೆ ಮೇಲೆ ಹೇಳಿದ್ರಲ್ಲ, ಏನಾಯ್ತು? ಕೊಟ್ರಾ? ಕುರುಬರನ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತು ಕುರುಬರಿಗೆ ಯಾರು ಟಿಕೆಟ್ ಕೊಡೋದಿಲ್ರಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಲೋಕಸಭಾ ಟಿಕೆಟ್ ಕೊಟ್ಟಿದ್ದಂಥ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಕೊಡುತ್ತೆ. ಕುರುಬರನ್ನ ಬಳಸ್ಕೊಳ್ತಾ ಇದ್ದಾರೆ. ಸಮಾವೇಶಗಳಿಗೆ ಕುರುಬರನ್ನ ಬಳಸ್ಕೊಂಡು ಕುರುಬರ ಜನಸಂಖ್ಯೆ ತೋರ್ಸೋದಕ್ಕೆ ಕುರುಬರನ್ನ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ಕುರುಬರಿಗೆ ಏನ್ ಬೇಕು ಅಂತ ಯಾರು ಕೇಳ್ತಾ ಇಲ್ಲ. ನಾಲ್ಕು ಎಂ ಎಲ್ ಸಿಗಳು ಇವತ್ತು ಹೊರಗಡೆ ಬಂದ್ರಲ್ಲ, ನಾಮಿನೇಟ್ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರಲ್ಲ, ಆ ನಾಲ್ಕರಲ್ಲಿ ಒಬ್ಬ ಕುರುಬರನ್ನ ಸೇರ್ಸಕ್ ಆಗ್ತಿರ್ಲಿಲ್ವಾ? ಯಾಕೆ ಈ ಸಮುದಾಯದಲ್ಲಿ ಸಂಖ್ಯೆ ಇಲ್ವಾ? ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ವಿಚಾರಗಳನ್ನ ಕೆಲವೊಂದು ವಿಚಾರಗಳನ್ನ ನಿಮ್ಗೆ ಮನ ಮನ ಮುಟ್ಟುವಂತೆ ಹೇಳ್ಬೇಕಾದಂತಹ ಅನಿವಾರ್ಯತೆ ಇದೆ, ತಿದ್ದಬೇಕಾಗಿದೆ.
ಝೀರೋ ಇಂದ ಕಟ್ಟಬೇಕಾಗಿದೆ. ದಯಮಾಡಿ ಈ ಎಲ್ಲ ವಿಚಾರಗಳನ್ನು ಮನದಲ್ಲಿಟ್ಕೊಳ್ಳಿ, ಎಲ್ಲ ವಿಚಾರಗಳನ್ನು ಮನವರಿಕೆ ಮಾಡ್ಕೊಳ್ಳಿ. ಯಾವುದನ್ನು ಕನ್ಫ್ಯೂಷನ್ಗೆ ಹೋಗ್ಬೇಡ್ರಿ, ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾರು ಯಾವ ವಿಚಾರವನ್ನ ಹೇಳಿದ್ರು ಸಹ ನಿಮ್ಮ ಮನಸ್ಸಿನಿಂದ ಹೊರಗಡೆ ತೆಗೀರಿ. ನಿಮ್ಮ ಮನಸ್ಸಿನಲ್ಲಿ ಇರಬೇಕಾಗಿರ್ಬೋದು ಇಪ್ಪತ್ತೆರಡನೇ ತಾರೀಕಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೂ ಜಾತಿ ಗಣತಿ ಆಗುತ್ತೆ. ಆ ಜಾತಿ ಗಣತಿದಾರರು ನಮ್ಮ ಮನೆಗೆ ಬರ್ತಾರೆ. ಅವರು ಕೇಳುವಂತಹ ಅರವತ್ತು ಪ್ರಶ್ನೆಗಳಲ್ಲಿ ಅರವತ್ತು ಪ್ರಶ್ನೆಗಳಲ್ಲಿ ಕುಲಕಸುಬು ಏನಂದ್ರೆ ಕುರಿ ಮೇಕೆ ಸಾಗಾಣಿಕೆ, ಅದಕ್ಕೊಂದು ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ. ಜಾ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಲೇ ಬರ್ಸಿ, ಬೇರೆ ಏನೂ ಬರ್ಸ್ಲಿಕ್ಕೆ ಹೋಗ್ಬೇಡಿ. ನೀವು ಹಿಂದೂ ಏನ ಹಾಲುಮತ ಧರ್ಮ ಅಂತ ಬ ಬರ್ಸಿದ್ರೆ ಎಲ್ಲ ವೇಸ್ಟ್ ಆಗುತ್ತೆ, ಅದು ಇತರೆ ಇದಕ್ಕೆ ಹೋಗುತ್ತೆ, ಅಲ್ಲಿ ಸಂಖ್ಯೆಗಳು ಕಡಿಮೆ ಆಗುತ್ತೆ. ಒಬ್ಬೊಬ್ಬ ಸಮುದಾಯದ ಒಬ್ಬೊಬ್ಬರು ಇದಕ್ಕೆ ಇಂಪಾರ್ಟೆಂಟ್ ಆಗ್ತಾರೆ. ಸಮುದಾಯದ ಈಗ ಏನು ಕ್ರಿಕೆಟ್ ಮ್ಯಾಚಲ್ಲಿ ಒಂದೊಂದು ಒಂದೊಂದು ಬಾಲು ಒಂದೊಂದು ರನ್ ಯಾವ ರೀತಿ ಇಂಪಾರ್ಟೆಂಟ್ ಆಗುತ್ತೋ ಅದೇ ರೀತಿ ಇದು ಜಾತಿ ಗಣತಿ ಕುರುಬರ ಭವಿಷ್ಯದ ಪ್ರಶ್ನೆ. ಕುರುಬರ ಜನಸಂಖ್ಯೆ ಕುರುಬರ ಜನಸಂಖ್ಯೆ ಜಗತ್ತಿಗೆ ಗೊತ್ತಾದಾಗ ಮಾತ್ರ ಈ ಸಮುದಾಯವನ್ನು ಈ ರಾಜಕೀಯ ಪಕ್ಷಗಳು ಸರ್ಕಾರಗಳು ಪರಿಗಣಿಸ್ತವೆ. ಅರ್ಥ ಮಾಡ್ಕೊಳ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗಲೂ ಸಹ ನೀವು ನಿರ್ಲಕ್ಷ್ಯ ಮಾಡಿ ಈಗಲೂ ಸಹ ದಾರಿ ತಪ್ಪಿದ್ರೆ ನಿಮ್ಮನ್ನು ಯಾರೂ ಸಹ ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಈ ಸಮುದಾಯವನ್ನ. ಈ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಸರ್ಕಾರದ ಸೌಲಭ್ಯಗಳು ಇಲ್ಲ, ಕುರುಬರ ಅಭಿವೃದ್ಧಿ ನಿಗಮ ಇಲ್ಲ, ಕುರುಬರ ಸ ಕುರಿಗಾರರ ಸಂರಕ್ಷಣಾ ಕಾಯ್ದೆನಲ್ಲಿ ಅರ್ಧಂಬರ್ಧ ಮಾಡಿಕೊಟ್ಟಿದ್ದಾರೆ. ಕುರುಬರನ್ನ ಅಟ್ರಾಸಿಟಿ ವ್ಯಾಪ್ತಿಗೆ ತಗೊಂಬಂದಿದ್ರೆ ಫೈಲ್ ರೆಡಿ ಇದೆ, ಸೈನ್ ಮಾಡ್ತಾ ಇಲ್ಲ. ಎಸ್ ಟಿ ಮೀಸಲಾತಿ ಅಲ್ಲೋಲ ಕಲ್ಲೋಲ ಮಾಡ್ಕೊಂಡು ಅರ್ಧಂಬರ್ಧ ಮಾಡಿಟ್ಟಿದ್ದಾರೆ. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ, ಸಂಗೊಳ್ಳಿ ರಾಯಣ್ಣನವರ ಏನ ಜಯಂತಿ ಮತ್ತು ಬಲಿದಾನ ದಿವಸವನ್ನ ಅದೂ ಸಹ ಆದೇಶ ಆಗಲಿಲ್ಲ. ಕನಕದಾಸರ ಹೆಸರು ಧಾರವಾಡ ಯೂನಿವರ್ಸಿಟಿಗೆ ಇಡಬೇಕು ಅಂತ ಹೇಳಿದ್ರೆ ಆಗ್ಲಿಲ್ಲ. ಅಹಲ್ಯಾಬಾಯಿ ಹೋಳ್ಕರ್ ಮೂರ್ತಿ ವಿಧಾನಸೌಧ ಮುಂದ್ಗಡೆ ಹಾಕ್ಬೇಕು ಅಂತಂದ್ರೆ ಆಗ್ಲಿಲ್ಲ. ಎಲ್ಲ ವಿಚಾರಗಳು, ಬೇಡಿಕೆಗಳು, ಮತ್ತೆ ಬಿ ಬಿ ಎಂ ಪಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಬಲಿದಾನ ದಿವಸ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ರು, ಆಗಿಲ್ಲ. ಮತ್ತೆ ಸ್ಯಾಟಲೈಟ್ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರು ನಾಮಕರಣ ಮಾಡಬೇಕು ಅಂತೇಳಿ ಆದೇಶ ಆಗಿದ್ರು ಇವತ್ತವರೆಗೂ ಅಧಿಕೃತವಾಗಿ ಆದೇಶ ಆಗಿಲ್ಲ. ಮೈಸೂರಿನ ಏನು K S R T C bus ಸ್ಟ್ಯಾಂಡ್ಗೆ ಕನಕದಾಸರ ಹೆಸರಿಡಬೇಕು ಅಂತೇಳಿ ನಾವು ಮನವಿ ಕೊಟ್ಟಿದ್ವಿ, ಅದರ ಮುನ್ನೆಲೆಗೆ ಬಂದಿತ್ತು, ಅದು ಆಗಲಿಲ್ಲ. ಈ ತರಹ ಬಹಳಷ್ಟು ಬೇಡಿಕೆಗಳು ಬೇಡಿಕೆಗಳಾಗಿ ಉಳಿದೋಗ್ಬಿಟ್ಟಿದೆ, ಬಹಳಷ್ಟು ಬೇಡಿಕೆಗಳು ಬೇಡಿಕೆಗಳಾಗಿ ಉಳಿದೋಗ್ಬಿಟ್ಟಿದೆ. ಕೊನೆಯ ಪಕ್ಷ ಇದು, ಕೊನೆಯ ಅವಕಾಶ ನಮಗೆ. ಜಾತಿ ಗಣತಿನಲ್ಲಿ ಎಲ್ಲರೂ ಸಹ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಭಾಗವಹಿಸಿ ಯಾವುದಕ್ಕೂ ಸಹ ಯಾವುದಕ್ಕೂ ಸಹ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾವುದೂ ಸಹ ಧರ್ಮದ ಕಾಲಮಲ್ಲಿ ಹಿಂದೂ ಅಂತ ಬರ್ಸ್ರಿ, ಜಾತಿಯ ಕಾಲಮಲ್ಲಿ ಕುರುಬ ಅಂತ ಬರ್ಸ್ರಿ. ಎಂಟುನೂರ ಒಂಬತ್ತೇ ಬರಿಬೇಕು, ಎಂಟುನೂರ ಎಂಟು ಎಂಟುನೂರ ಹತ್ತು ಬರಿಬಾರ್ದು, ಎಂಟುನೂರ ಒಂಬತ್ತೇ ಬರಿಬೇಕು.
ಬಂಧುಗಳೇ, ಇದು ಸಮುದಾಯವನ್ನು ಕಟ್ಟುವಂತಹ ಒಂದು ಸಮಯ. ಈ ಅವಕಾಶವನ್ನು ಬಳಸ್ಕೊಳ್ಳಿ. ಈ ಅವಕಾಶವನ್ನು ಬಿಟ್ಟರೆ ಮತ್ತೆ ನಿಮಗೆ ಅವಕಾಶಗಳು ಸಿಗೋದಿಲ್ಲ. ಅರ್ಥ ಮಾಡ್ಕೊಳ್ತೀರಾ ಅಂತ ತಿಳ್ಕೊಂಡಿದ್ದೀನಿ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.